ಕಾಂಗ್ರೆಸ್ನ ಹಿರಿಯ ಮುಖಂಡ ಕೆಎನ್ ರಾಜಣ್ಣ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿದ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನು ಖಂಡಿಸಿ ನಂಜನಗೂಡಿನ ತಾಲೂಕು ನಾಯಕರ ಸಂಘ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸಿದೆ. ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಸಮಾಜದ ಮುಖಂಡ ಹರತಲೆ ಚಿಕ್ಕರಂಗನಾಯಕ, ತಾಲೂಕು ನಾಯಕರ ಸಂಘದ ಅಧ್ಯಕ್ಷ ಹೆಡತಲೆ ನಾಗರಾಜು, ಗೌರವಾಧ್ಯಕ್ಷ ಶಿವನಂಜನಾಯಕ ಸೇರಿದಂತೆ ಪದಾಧಿಕಾರಿಗಳು ವಿಷಾದ ವ್ಯಕ್ತಪಡಿಸಿದರು. ಕೆಎನ್ ರಾಜಣ್ಣ ಅವರನ್ನ ಏಕಾಏಕಿ ಸಚಿವ ಸಂಪುಟದಿಂದ ವಜಾಗೊಳಿಸಲಾಗಿದೆ. ಇದರ ಹಿಂದೆ ದೊಡ್ಡ ಪಿತೂರಿ ಅಡಗಿದೆ. ಇದು ನಾಯಕ ಸಮಾಜಕ್ಕೆ ಮಾಡಿರುವ ಅಪಮಾನ ಹಾಗೂ ನಾಯಕ ಸಮಾಜವನ್ನು ರಾಜಕೀಯವಾಗಿ ಮುಗಿಸುವಂತಹ ಹುನ್ನಾರ. ಮುಂದಿನ ದಿನಗಳಲ್ಲಿ ಎಲ್ಲ ಷಡ್ಯಂತ್ರಗಳಿಗೆ ತಕ್ಕ ಪಾಠ ಕಲಿಸಲಾಗುವುದು. ಅವರು ಮಾಡಿರುವ ತಪ್ಪನ್ನ ಸಾಕ್ಷಿ ಸಮೇತವಾಗಿ ತಿಳಿಸಬೇಕು. ಕಾರಣವಿಲ್ಲದೆ ಸಂಪುಟದಿಂದ ವಜಾಗೊಳಿಸಿರುವುದು ಖಂಡನೀಯ ಅಂತ ತಿಳಿಸಿದರು. ನಾಯಕ ಸಮಾಜದ ನಾಯಕರುಗಳನ್ನ ರಾಜಕೀಯವಾಗಿ ಮುಗಿಸಲಾಗ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ ಅವರನ್ನ ಕೂಡ ಇಂತಹದೇ ಪಿತೂರಿ ಮಾಡಿ ಯಾರದ್ದೋ ಮಾತನ್ನ ಕೇಳಿ ವಜಾ ಮಾಡಲಾಗಿತ್ತು. ಈ ಹಿಂದೆ ಶ್ರೀರಾಮುಲು ಅವರಿಗೂ ಶ್ರಮಕ್ಕೆ ತಕ್ಕ ಅಧಿಕಾರವನ್ನ ನೀಡದೆ ಅವರನ್ನ ಕೂಡ ವಂಚಿಸಲಾಗಿತ್ತು. ಈ ಸಾಲಿನಲ್ಲಿ ಕೆಎನ್ ರಾಜಣ್ಣ ಕೂಡ ಸೇರ್ಪಡೆ ಆಗಿದ್ದು, ಸೂಕ್ತ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಹಿರಿಯರು ಅಂತ ಕೆ.ಎನ್. ರಾಜಣ್ಣನವರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಿರೋದನ್ನ ನಮ್ಮ ತಾಲೂಕು ನಾಯಕರ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ರಾಜಣ್ಣವರು ಕೇವಲ SC ST ಕ್ಷೇತ್ರದಲ್ಲಿ ಗೆದ್ದಿಲ್ಲ, ಜನರಲ್ ಕ್ಷೇತ್ರದಲ್ಲಿ ಗೆದ್ದಿರೋದು. ಒಬ್ಬ ST ಜನಾಂಗದವರಾಗಿ ಜನರಲ್ ಕ್ಷೇತ್ರದಲ್ಲಿ ಗೆಲ್ಲೋದು ಅಂದರೆ ಅದು ಸಾಮಾನ್ಯ ಮಾತಲ್ಲ. ಅಂತ ಸಾಮರ್ಥ್ಯ ಇರ್ತಕ್ಕಂಥ ನಮ್ಮ ಜನಾಂಗದ ರಾಜಣ್ಣನವ್ರನ್ನ ಏಕಾಏಕಿ ಅವ್ರನ್ನ ಏನು ತಪ್ಪು ಮಾಡಿದಾರೋ ಅಂತ ಜನತೆಗೆ ತಿಳಿಸ್ತೇನೆ ಅವ್ರನ್ನ ವಜಾ ಮಾಡಿರೋದು ತುಂಬ ದುರಂತ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಜನಾಂಗನ ಮುಂದಿನ ದಿನಗಳಲ್ಲಿ ತಕ್ಕ ಪಾಠಗಳನ್ನು ಕಲಿಸಬೇಕಾಗುತ್ತೆ. ರಾಜ್ಯದ ನಾಯಕ ಜನಾಂಗ ಕೂಡ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಇದೊಂದೇ ಅಲ್ಲ, ನಾಯಕ ಸಮುದಾಯದ ಬಗ್ಗೆ ಹಲವಾರು ಷಡ್ಯಂತ್ರಗಳು ನಡೀತಾನೇ ಇದೆ. ರಾಜಣ್ಣವ್ರು ಏನು ತಪ್ಪು ಮಾಡಿದ್ರು ಪತ್ರಕರ್ತರ ಬಂಧುಗಳಿಗೂ ಗೊತ್ತು. ಆ ತಪ್ಪನ್ನಾದ್ರೂ ಕೂಡ ಅವರು ತಿಳಿಸ್ಬೇಕಲ್ವಾ ನಮ್ಮ ಸಮಾಜಕ್ಕೆ. ಏನೇ ತಪ್ಪು ಮಾಡಿದ್ರು ಅವ್ರನ್ನ ತೆಗೆದಿರೋದು ದುರದೃಷ್ಟಕರ. ಇದೊಂದೇ ಅಲ್ಲ, ನೀವು ನೋಡಿರ್ಬೋದು, 187 ಕೋಟಿ ಹಗರಣ ಆದಾಗಲೂ ಕೂಡ ಅದನ್ನ ನಮ್ಮ ಇವರು ಅದೇ ದುಡ್ಡು ತಗೊಂಡು ಶ್ರೀರಾಮುಲು ಅವರು ಸೋಲಿಸಿ, ಶ್ರೀರಾಮುಲು ಸೋಲ್ಸೋದಂದ್ರೆ ಆ ನಮ್ಮ ಜನಾಂಗದವರ ರಾಜಣ್ಣನ್ನೇ ಅವ್ರನ್ನ ಅಪರಾಧಿ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿದ್ರು. ಇದು ನಾಯಕ ಜನಾಂಗಕ್ಕೆ ಮಾಡಿರ್ತಕ್ಕಂಥ ನಾಗೇಂದ್ರ ಅವ್ರನ್ನ ಜೈಲಿಗೆ ಹಾಕಿದ್ರು. ಇದು ಎಲ್ಲೋ ಒಂದ್ ಕಡೆ ಈ ಜನಾಂಗದ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು ನೋಡ್ತಾ ಇದ್ದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕು. ಏನಾದ್ರು ರಾಜಣ್ಣನವ್ರಿಗೆ ಅವರು ಏನ್ ತಪ್ಪು ಮಾಡಿದ್ರೆ ಅಂತ ತಿಳಿಸ್ತಿ, ಇಲ್ಲ ಅಂದ್ರೆ ಅವ್ರನ್ನ ಮಂತ್ರಿ ಮಂಡಲಕ್ಕೆ ಮತ್ತೆ ವಾಪಸ್ ತಗೋಬೇಕು ಅಂತ ಹೇಳ್ತಾ ಈ ಮುಖಾಂತರ ನಾವು ಒತ್ತಾಯ ಮಾಡ್ತೀವಿ. ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ, ಹಿಂಗೆ ಆಟ ಆಡಿದ್ರೆ ತಕ್ಕಾದ ಪಾಠವನ್ನು ಕೂಡ ನಾಯಕ ಜನ ಕಲಿಸ್ತದೆ. ಈ ಜನಾಂಗ ಹೋರಾಟಕ್ಕೂ ಸರಿ, ಖಡ್ಗ ಹಿಡಿದ್ರೆ, ಲೇಖನ ಹಿಡಿದ್ರೆ ವಾಲ್ಮೀಕಿ, ಖಡ್ಗ ಹಿಡಿದ್ರೆ ಮದಕರಿ. ಅಂದ್ರೆ ನಾವು ಒಳ್ಳೇದಕ್ಕೂ ಶಾಂತಿ ಪ್ರಿಯರು ಆಗಿರ್ತೀವಿ, ಕ್ರಾಂತಿಕಾರಿಗಳು ಆಗಿರ್ತೀವಿ ಅನ್ನೋದು ಈ ಜನಾಂಗ 3-4 ಸ್ಥಾನದಲ್ಲಿದೆ. ಒಂದು ಸರ್ಕಾರನ ಬೀಳಿಸ್ಬೋದು, ಸರ್ಕಾರನ ಏಳಿಸ್ಬೋದು. ಇದನ್ನು ಎಚ್ಚೆತ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಹೈಕಮಾಂಡ್ಗೆ, ಏನು ಸರ್ಕಾರದ ಹೈಕಮಾಂಡ್ ಆಗಿರ್ಬೋದು, ಸಂಬಂಧಪಟ್ಟವರಾಗಿರ್ಬೋದು, ಮತ್ತೆ ಅವರು ಮಂತ್ರಿಗೆ ತಗೋಬೇಕು ಅಂತ ಒತ್ತಾಯ ಮಾಡ್ತಾ ನನ್ನ ಮಾತನ್ನ.
ಮಂತ್ರಿಯಲ್ಲಿರುವ ಕೆ.ಎನ್. ರಾಜಣ್ಣ ಅವ್ರನ್ನ ಏಕಾಏಕಿ ವಜಾ ಮಾಡಿದ್ದಾರೆ. ಯಾಕೆ ಅಂದ್ರೆ ಹಿಂದೆ ಸರ್ಕಾರ ಇದ್ದಾಗಲೂ ಸ್ವತಂತ್ರವಾಗಿ ಗೆಲ್ತಿದ್ರು ಅವರು. ಯಾವುದೇ ಒಂದು ಅಡೆತಡೆಗಳಿಲ್ಲದೆ ಅವರು ಸಾಮಾನ್ಯವಾಗಿ ಜನರಲ್ ಕ್ಷೇತ್ರದಲ್ಲಿ ಗೆಲ್ತಿದ್ರು. ST ಜನಾಂಗದ ST ಅಂತ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿಲ್ಲ, ಅವರು ಜನರಲ್ ಕ್ಷೇತ್ರದಲ್ಲೇ ಹೆಚ್ಚಿನ ರೀತಿಯಲ್ಲಿ ಗೆಲ್ತಿದ್ರು. ಮತ್ತು 45 ಎಲ್ಲರಿಗಿಂತ ಸೀನಿಯರ್ 45 ವರ್ಷ ರಾಜಕೀಯ ಧುರೀಣರು ಅವರೇ. ಮತ್ತು ಸಹಕಾರ ಸಂಘದಲ್ಲಿ ಕೋಆಪರೇಟಿವ್ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಿದ್ರು. ಅವ್ರನ್ನ ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನಮ್ಮ ಜನಾಂಗದಲ್ಲಿ ನಾಯಕ ಜನ ವಾಲ್ಮೀಕಿ ಜನಾಂಗನೇ ಮಟ್ಟ ಹಾಕಕ್ಕೆ ಇವರು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದುಡಿತಾ ಇದೆ. ದಯವಿಟ್ಟು ಇವರು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಹಿಂದೆ ಬಿಜೆಪಿಗೆ ರಾಮಣ್ಣ ಅಧ್ಯಕ್ಷ ಉಪಾಧ್ಯಕ್ಷ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತ ಏನು ಸಲಹೆ ಮಾಡಿದ್ರು, ಅದು ಕೊಡದಿದ್ದಕ್ಕೆ ಸರ್ಕಾರ ನಮ್ಮ ಜನಾಂಗ ಅವ್ರಿಗೆ ಎಚ್ಚೆತ್ಕೊಂಡು ಸರ್ಕಾರ ಬೀಳಿಸ್ತು. ಹಾಗೆ ಈ ಸಾರಿ ನಮ್ಮ ಜನಾಂಗಕ್ಕೆ ಈ ರೀತಿ ಪದೇ ಪದೇ ಅನ್ಯಾಯ ಮಾಡಿದ್ರೆ ಈ ನಮ್ಮ ನಾಯಕ ಜನಾಂಗ ಎಚ್ಚೆತ್ಕೊಂಡು ಈ ಸರ್ಕಾರನೂ ತುಳಿಯೋ ಮಟ್ಟಕ್ಕೆ ಹೋಗ್ತೀವಿ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ರಾಜಣ್ಣವ್ರನ್ನ ಪುನಃ ಕರೆದು ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇನ್ನು ಹೆಚ್ಚು ಮಾತಾಡ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.
ಡಿಸ್ಟಿಕ್ ಅಲ್ಲಿ ನಮ್ಮ ಹೆಚ್ಚಿನ ಪ್ರಾತಿನಿಧ್ಯ ಇದೆ. ಯಾವ್ಯಾವುದು ಅಂದ್ರೆ ಮೈಸೂರು, ಚಾಮರಾಜನಗರ, ಗುಂಡ್ಲುಪೇಟೆ, ಇಲ್ಲ ಚಾಮರಾಜನಗರ ಮತ್ತು ಮಂಡ್ಯ, ಹಾಸನ, ಕೊಡಗು, ಇಷ್ಟನ್ನು ನಮ್ಮ ಜನಾಂಗದ ಒಂದು ಡಿವಿಷನ್ ಇದೆ. ಅದರಲ್ಲಿ ಎಲ್ಲರ ಒಂದು ಪ್ರಾಮುಖ್ಯತೆ ಇರೋದ್ರಿಂದ ತಾವು ಎಚ್ಚೆತ್ಕೊಂಡು ಸರ್ಕಾರ ಇದನ್ನ ಅವ್ರನ್ನ ವಜಾ ಮಾಡಿರೋದನ್ನ ವಾಪಸ್ ತಗೋಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಮ್ಮ ಸಹಕಾರ ಸಚಿವರಾಗಿದ್ದ ರಾಜಣ್ಣವರು ಅಂಥವ್ರನ್ನ ಇವರು ಏಕಾಕಾರಣ ಒಂದು ಏನೋ ಆಗು ಹೋಗು ಅನ್ನೋದನ್ನ ತಿಳಿಸದೆ ಮಾಡದೆ ಅವ್ರನ್ನ ಕೇಳದೆ ನಿಜವಾಗ್ಲೂ ಆ ಸಚಿವ ಸ್ಥಾನ ವಜಾಗೊಳಿಸಿರೋದು ತುಂಬ ಖಂಡನೀಯ. ಅವರು ನಮ್ಮ ನಾಯಕ ಜನಾಂಗನ ಅವರು ಏನು ಅಂತ ತಿಳ್ಕೊಂಡಿದಾರೋ ತಿಳ್ಕೊಂಡಿಲ್ವೋ ಗೊತ್ತಿಲ್ಲ. ನಮ್ಮ ಚಿಕ್ಕರಂಗ ಕೇಳ್ದಂಗೆ ಈ ಜನ ಹುಟ್ಟು ಹೋರಾಟಗಾರರು, ಅದು ತಮ್ಮ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಈ ಜನಾಂಗ ಅಂದ್ರೆ ಹುಟ್ಟು ಹೋರಾಟಗಾರರು. ಈ ಜನಾಂಗ ಕೆಣಕ್ತಾವ್ರೆ ಅವರು. ಈ ಜನಾಂಗ ಏನು ಅಂತಂದ್ರೆ ಏನೋ ಒಂದು ಪಕ್ಷಾತೀತವಾಗಿ ನ್ಯಾಯಯುತವಾಗಿ ಹೋಗೋದೇ ತಪ್ಪು ಅಂತಂತ ಆಗಿದೆ ಅವ್ರಿಗೆ. ರಾಜಣ್ಣವರು ಬಹಳ ಸಜ್ಜನ ಅಂತವರು. ಅವರು ನಿಜವಾಗ್ಲೂ ಕೂಡ ಅವರು ಕೆರಳಿದ್ರೆ ಅವ್ರು ಏನಾಯ್ತದೆ ಅಂತ ತಾವು ತಮ್ಮ ಅವ್ರಿಗೆ ಗೊತ್ತಾಯ್ತದೆ. ಆ ಒಂದು ಗೊತ್ತಾಗೋರ್ಗೆ ಅವ್ರಿಗೊಂದು ಕಷ್ಟ ಅಂತ ನನ್ನ ಮನಸ್ಸಲ್ಲಿ ಹೇಳ್ತಾ ಇದೆ. ಆ ನಾಗೇಂದ್ರ ಅವ್ರನ್ನು ಕೂಡ ಸಚಿವ ಸಂಪುಟದಿಂದ ವಜಾಗೊಳಿಸಿದ್ರು. ಅಂದ್ರೆ ಹಂಗಾದ್ರೆ ಈಗ ಆ ವಾಲ್ಮೀಕಿ ನಿಗಮದ ಒಂದು ಇದಕ್ಕೆ ಅವ್ರೊಬ್ಬರೇ ಜವಾಬ್ದಾರಿನ, ಇನ್ಯಾರು ಜವಾಬ್ದಾರಿ ಇಲ್ವಾ? ಅವರೊಬ್ಬರೇ ಜವಾಬ್ದಾರಿ ಆಗಿದ್ರ? ಎಷ್ಟು ಜನ ಇಲ್ಲ ಅವರು, ಅವರೊಬ್ಬರು ಮಾತ್ರ ವಜಾಗೊಳಿಸಿದ್ರು. ಈ ತರ ಒಂದೊಂದು ನಮ್ಮ ನಾಯಕ ಜನಾಂಗದ ಮೇಲೆ ಒಂದು ಪ್ರಭಾವ ಬೀಳ್ತಾ ಇದೆ. ಅದನ್ನ ನಾವು ಆದಷ್ಟು ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ನಾಯಕ ಜನಾಂಗ ಎಚ್ಚೆತ್ತು ನಾವು ಈ ಒಂದು ಇದನ್ನ ಖಂಡಿಸದೇ ಇದ್ರೆ ಮುಂದೆ ಬಹಳ ತೊಂದರೆ ಆಯ್ತದೆ. ಅದು ಅವರು ನಮ್ಮ ಕೆಣಕಿದ್ದಾರೆ. ಅದನ್ನು ನಾವು ಕೂಡ ಇದನ್ನ ಒಂದು ಜಾಸ್ತಿ ಒಂದು ಸಂಘಟನೆ ಮಾಡಿ ನಾಯಕ ಸಮಾಜದಿಂದ ಒಂದು ಹೋರಾಟಕ್ಕೆ ಒಂದು ವೃತ್ತಿ ಇದು ಮಾಡ್ತಾವ್ರೆ ಅಂತ ನನ್ನ ಭಾವನೆ. ಆದ್ರಿಂದ ಈ ಒಂದು ಈ ವಜಾಗೊಳಿಸಿರೋದನ್ನ ತಾವು ಆದಷ್ಟು ಮತ್ತೆ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೊಂಡು ಒಂದು ಸಮಾಧಾನ ರಾಜ್ಯದಲ್ಲಿ ನಾಯಕರನ್ನ ಕೆಣಕಬಾರ್ದು, ನಾಯಕರನ್ನ ಏನು ಅಂತ ಎದ್ದೇಳಂಗೆ ಮಾಡಬಾರ್ದು ಅಂತ ಹೇಳಿ ಅವರು ಸರ್ಕಾರ ದಯವಿಟ್ಟು ಇದನ್ನ ಒಂದು ಉನ್ನತ ಮಟ್ಟದಲ್ಲಿ ತಾವು ಒಂದು ಸಮಾಧಾನವಾಗಿ ರಾಜ್ಯದಲ್ಲಿ ಯಾವುದೋ ಒಂದು ಆಗಬಾರ್ದು ಅಂತ ಹೇಳಿ ಮಾತು.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
Mendu news network, ಸತ್ಯದ ಕನ್ನಡಿ.